ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಮ್ಮ IPL 2025ರ ರಿಲೇಟೆಡ್ ನಮ್ಮ RCB ತಂಡದ ಪರವಾಗಿ ಒಂದು ಅತಿ ದೊಡ್ಡ ಖುಷಿಯ ವಿಷಯ ಹೊರಗೆ ಬರ್ತಾ ಇದೆ. ಹೌದು ಫ್ರೆಂಡ್ಸ್, ನಿಮಗೆಲ್ಲರಿಗೂ ಗೊತ್ತಿರಬಹುದು, RCB ಈಗಾಗಲೇ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಡುತ್ತಿದ್ದು IPL points ಟೇಬಲಲ್ಲಿ ಮೂರನೇ ಕ್ರಮಾಂಕದಲ್ಲಿದೆ. ಮತ್ತು ಗೈಸ್, RCB ತಂಡ ಮೊನ್ನೆ ಅಷ್ಟೇ RR ಮುಂದೆ ನನ್ನ ಮನೆ ಅಂಗಳದಲ್ಲಿ ಮೊದಲ ಗೆಲುವನ್ನು ಸಾಧಿಸಿತು. ಮತ್ತು ಈ ಗೆಲುವಿನ ಬಳಿಕ ಇಲ್ಲಿ RCBಯ ತಂಡ ಹೋಮ್ ಮತ್ತು ಅವೇ ಎರಡೂ ಕಂಡೀಷನ್ಗಳಲ್ಲಿ ಉತ್ತಮವಾದ ಒಂದು ಪ್ರದರ್ಶನವನ್ನು ಕೊಡಲು ಸ್ಟಾರ್ಟ್ ಮಾಡಿದೆ. ಹಾಗಾಗಿ ಅಷ್ಟೇ ಅಲ್ಲದೆ ಈಗ RCBಗೆ ಇನ್ನೂ ಕೂಡ 6 ಪಂದ್ಯಗಳು ಉಳಿದಿದೆ. ಈಗಾಗಲೇ RCB ತಂಡದಿಂದ RCB ಅಭಿಮಾನಿಗಳಿಗೆ ಒಂದು ದೊಡ್ಡ ಖುಷಿಯ ವಿಷಯ ಬರ್ತಾ ಇದೆ. ಯಾಕೆಂದರೆ RCBಯ ತಂಡ ಇಲ್ಲಿ ಆಲ್ಮೋಸ್ಟ್ 80% ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆಗಿದೆ. ಆದರೆ ನಮಗೆಲ್ಲರಿಗೂ ಗೊತ್ತಿದೆ, RCB ಇಲ್ಲಿ ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆದರೆ ಸಾಕಾಗಲ್ಲ, RCB ಇಲ್ಲಿ ಟಾಪ್ 2 ಅಲ್ಲಂತೂ ಬರಲೇಬೇಕು. ಯಾಕೆಂದರೆ ಟಾಪ್ 2 ಅಲ್ಲಿ ಬಂದ ತಂಡಗಳಿಗೆ ಇಲ್ಲಿ ಫೈನಲ್ ಆಡಲು 2 ಚಾನ್ಸ್ ಸಿಗುತ್ತೆ. ಆದರೆ ಥರ್ಡ್ ಮತ್ತು ಫೋರ್ತ್ ತಂಡಗಳಿಗೆ ಫೈನಲ್ ಆಡಬೇಕಂದ್ರೆ 2 ಪಂದ್ಯಗಳಲ್ಲಿ ಗೆಲ್ಲಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಏನಾದರೂ RCB ತಂಡ ಪಾಯಿಂಟ್ಸ್ ಟೇಬಲ್ನಲ್ಲಿ ಟಾಪ್ 2 ಅಲ್ಲಿ ಬಂದರೆ RCBಗೆ ಫೈನಲ್ ಆಡಲು 2 ಚಾನ್ಸ್ ಸಿಗುವುದಂತೂ ಖಚಿತ. ಮತ್ತು ಇಲ್ಲಿ RCB ತಂಡ ಟಾಪ್ 2 ಅಲ್ಲಿ ಬರೋದಕ್ಕೆ ಚಾನ್ಸಸ್ಗಳು ಕೂಡ ತುಂಬಾನೇ ಒಂದು ಜಾಸ್ತಿ ಆಗಿದೆ. ಹೌದು, ಇಲ್ಲಿ ನಾವು ಇಲ್ಲಿ IPL 2025ರ ಪಾಯಿಂಟ್ಸ್ ಟೇಬಲ್ ನೋಡಿದರೆ ಟಾಪ್ 2 ಅಲ್ಲಿರುವ DC ಮತ್ತು GTಯ ತಂಡ 8 ಪಂದ್ಯಗಳನ್ನು ಆಡಿದ್ದು, ಇದರಲ್ಲಿ 6ರಲ್ಲಿ ಗೆದ್ದು 2ರಲ್ಲಿ ಮಾತ್ರ ಸೋತಿದೆ. ಆದರೆ ನಮ್ಮ RCBಯ ತಂಡ ಇಲ್ಲಿ ಮೂರನೇ ಪೊಸಿಷನಲ್ಲಿದ್ದು 9 ಪಂದ್ಯಗಳನ್ನು ಆಡಿ 6ರಲ್ಲಿ ಗೆದ್ದು 3ರಲ್ಲಿ ಸೋತಿದೆ. ಸೊ ಗೈಸ್, ಇಲ್ಲಿ ನಮ್ಮ RCBಯ ತಂಡದ ಮುಂದಿನ ಪಂದ್ಯವು ಡೆಲ್ಲಿ ಕ್ಯಾಪಿಟಲ್ಸ್ ಮುಂದೆನೇ ನಡೆಯಲಿದೆ. ಸೊ ಇಲ್ಲೇನಾದರೂ RCBಯ ತಂಡ ಡೆಲ್ಲಿ ಕ್ಯಾಪಿಟಲ್ಸ್ ಅನ್ನು ಒಂದು ಉತ್ತಮವಾದ ರನ್ ರೇಟ್ ಮೂಲಕ ಸೋಲಿಸಿದರೆ ಡೆಲ್ಲಿ ಕ್ಯಾಪಿಟಲ್ಸ್ ಅನ್ನು ಹಿಂದಿಕ್ಕಿ ಎರಡನೇ ಪೊಸಿಷನ್ಗೆ ಬರುತ್ತೆ. ಸೊ ಇಲ್ಲಿ DCಯ ಮುಂದಿನ ಪಂದ್ಯಕ್ಕೆ ಮುಂಚೆ RCBಗೆ ಒಂದು ಕ್ಲಿಯರ್ ಆದ ಪ್ಲಾನ್ ಇದೆ. RCB ಇಲ್ಲಿ ಕ್ಲಿಯರ್ಲಿ DCಯನ್ನು ಸೋಲಿಸಿದರೆ RCB 100% top 2ನ ಪೊಸಿಷನಲ್ಲಿ ಬರುತ್ತೆ. ಮತ್ತು ನಾನು ಫಸ್ಟಿಗೆ ಹೇಳಿದಂಗೆ ಟಾಪ್ 2ನ ತಂಡಗಳಿಗೆ IPL ಫೈನಲನ್ನು ಆಡಲು ಹೆಚ್ಚು ಚಾನ್ಸಸ್ ಸಿಗುತ್ತೆ. ಮತ್ತು ಗೈಸ್, ಇದು ಅಷ್ಟೇನು ಸುಲಭವಾದ ವಿಷಯವಲ್ಲ. ಯಾಕೆಂದರೆ DC ಕೂಡ ಒಂದು ತುಂಬಾ ಸ್ಟ್ರಾಂಗ್ ಆದ ತಂಡ. ಮತ್ತು DCಯನ್ನು ಹೋಗಿ DCಯ ಮನೆಯಂಗಳದಲ್ಲಿ ಸೋಲಿಸುವುದು ತುಂಬಾ ಒಂದು ಕಷ್ಟದ ವಿಷಯ. ಆದರೆ RCBಯ ತಂಡೆಯಲ್ಲಿ IPL 2025ರಲ್ಲಿ ಒಂದೂ ಕೂಡ ಅವೇ ಗೇಮನ್ನೇ ಸೋತಿಲ್ಲ. ಮತ್ತು ಇಲ್ಲಿ DC ಮುಂದೆ ಒಂದು ಅವೇ ಗೇಮೇ ಇರುವುದರಿಂದ ಇಲ್ಲಿ RCBಯ ಒಂದು ಗೆಲ್ಲುವ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿ ಕಾಣಿಸ್ತಾ ಇದೆ. ಮತ್ತು DC Arun Jaitley stadium ನಮ್ಮ ವಿರಾಟ್ ಕೊಹ್ಲಿ ಅವರ ಹೋಮ್ ಗ್ರೌಂಡ್ ಕೂಡ ಆಗಿದೆ. ಸೊ ಹಾಗಾಗಿ ಇಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಟ್ಟು DCಯನ್ನು ಸೋಲಿಸಿ IPL 2025ರ ಪ್ಲೇ ಆಫ್ಸ್ಗೆ ಟಿಕೆಟ್ ಬುಕ್ ಮಾಡಲು ಇನ್ನೂ ಕೂಡ ಹತ್ತಿರ ಹೋಗುವುದರಲ್ಲಿ ಯಾವುದೇ ಒಂದು ಡೌಟ್ ಕಾಣುತ್ತಾ ಇಲ್ಲ. ಇನ್ನು ಕೇವಲ RCB ಎರಡು ಪಂದ್ಯಗಳನ್ನು ಗೆದ್ದರೆ RCB IPL 2025ರ ಪ್ಲೇ ಆಫ್ಸ್ ಆಡಲು ಟಿಕೆಟ್ ಅನ್ನು ಪಡೆದುಕೊಳ್ಳುತ್ತೆ. ಸೊ ಗೈಸ್, ಈ ವಿಷಯವನ್ನು ಕೇಳಿ ನಿಮಗೆ ಎಷ್ಟು ಖುಷಿಯಾಯಿತು ಅಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವಿಲ್ಲಿ ಹೋಪ್ ಮಾಡೋಣ RCB ಬೇಗನೆ DCಯನ್ನು ಸೋಲಿಸಿ ಪಾಯಿಂಟ್ಸ್ ಟೇಬಲಲ್ಲಿ ಟಾಪ್ 2 ಅಲ್ಲಿ ಬರಲಿ ಅಂತ. ಮತ್ತು ಈ ವಿಡಿಯೋದಲ್ಲಿ ಇಷ್ಟೇ, ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.